Hi friends, welcome to Deeps Kitchen. ಹೇಗಿದ್ದೀರಾ ಎಲ್ಲ ಫ್ರೆಂಡ್ಸ್? ಸಂಡೇ ಸ್ಪೆಷಲ್ ಚಿಕನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ಇವತ್ತು ನನ್ನ ತಂಗಿನೇ ಚಿಕನ್ ಬಿರಿಯಾನಿನ ಮಾಡ್ತಾ ಇದ್ದಾಳೆ ನನಗೋಸ್ಕರ. ಸೊ ನೀವೇ ನೋಡ್ಬೋದು ಹೇಗೆ ಪ್ರಿಪೇರ್ ಮಾಡಿದ್ದಾಳೆ ಅಂತ. ಸೊ ಯಮ್ಮಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಅದರ ಜೊತೆಗೆ ಪೆಪ್ಪರ್ ಹಾಕಿ ಮೊಟ್ಟೆ ಫ್ರೈ ಸಹ ಮಾಡಿದ್ದಾಳೆ. ಸೊ ತುಂಬಾ ಚೆನ್ನಾಗಾಗಿದೆ. ಈಗ ಚಿಕನ್ ಬಿರಿಯಾನಿ ಹೇಗೆ ಮಾಡೋಣ ಅಂತ ನೋಡೋಣ ಫ್ರೆಂಡ್ಸ್. ಫಸ್ಟು ಮೊದಲಿಗೆ ನಾವು ಚಿಕನ್ನ 2 ಸಾರಿ ತೊಳ್ಕೊಂಡಿದ್ದೀವಿ ನೀಟಾಗಿ. ಇದನ್ನು ಫಸ್ಟು ಮ್ಯಾರಿನೇಟ್ ಮಾಡಿ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಚಿಕನ್ ನಾನು 1.5 ಕೆ ಜಿಯಷ್ಟು ಅಥವಾ 1.5 ಕೆ ಜಿ ನಾನು ತೊಗೊಂಡಿದ್ದೀನಿ. ಇದನ್ನು ಮತ್ತೆ ಸ್ವಲ್ಪ ಚಿಕನ್ ಫ್ರೈಗೆ ತೊಗೊಳ್ತೀನಿ. ಸೊ 1.5 ಕೆ ಜಿಯಷ್ಟು ಮಾಡ್ತಾಯಿದ್ದೀನಿ ಇವತ್ತು. ಸೊ ಮಾಡ್ತಾಯಿದ್ದಾಳೆ. ಸೊ ಈಗ ಅದಕ್ಕೆ 1-2 ಸ್ಪೂನಷ್ಟು ಅಚ್ಕಾರದ ಪುಡಿ, ಸ್ವಲ್ಪ ಉಪ್ಪು 1-2 ಸ್ಪೂನಷ್ಟು, ಸ್ವಲ್ಪ ಅರಿಶಿನ ಪುಡಿ, ಈ 3 ಪದಾರ್ಥಗಳನ್ನು ಹಾಕಿ ನೀಟಾಗಿ ಅದನ್ನು ಮ್ಯಾರಿನೇಟ್ನ ಮಾಡ್ಕೋಬೇಕು. ಅಂದರೆ ಮಿಕ್ಸ್ ಮಾಡಿ ಇಟ್ಕೋಬೇಕು. ಆಗ ಈ ಚಿಕನ್ಗೆ ಒಂದಕ್ಕೊಂದು ನೀಟಾಗಿ ಈ ಒಂದು ಮಸಾಲೆ ಅನ್ನೋದು ಹಿಡಿಯುತ್ತೆ ಫ್ರೆಂಡ್ಸ್. ನೀವೇ ನೋಡ್ಬೋದು, ಚೆನ್ನಾಗಿ ನೀಟಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನೀಟಾಗಿ ಮಿಕ್ಸ್ ಮಾಡಬೇಕು, ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ ಎಲ್ಲ ಪೀಸಸ್ಗೂ. ನೋಡಿ, ನೀಟಾಗಿ ಮಿಕ್ಸ್ ಮಾಡಬೇಕು.
ಚೆನ್ನಾಗಿ ಮ್ಯಾರಿನೇಟ್ ಆಗು. ಇದು ಅಚ್ಕಾರದ ಪುಡಿ.
ನೋಡಿ, ಪೀಸಸ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ಉಪ್ಪು, ಅಚ್ಕಾರದ ಪುಡಿ ಮತ್ತು ಅರಿಶಿನ ಮೂರೂ ನೀಟಾಗಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮ್ಯಾರಿನೇಟ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ 1 ಅವರ್ ಆದರೂ, ಅಟ್ಲೀಸ್ಟ್ 1 ಅವರ್ ಆದರೂ ಅಷ್ಟೇ ನೀವು ಬಿಡಬೇಕು ಫ್ರೆಂಡ್ಸ್. ಆಗ ಒಂದಕ್ಕೊಂದು ಚಿಕನ್ ಪೀಸಸ್ಗೆಲ್ಲ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ. ಒಂದು ಕಡೆ ಅದೀಗ ಇಟ್ಟಿದ್ದೀವಿ, 1 ಅವರ್ ಆಗಿದೆ. ಸೊ ಈಗ ಒಂದು ಕುಕ್ಕರ್ನ ತಗೊಂಡು ಒಂದು 200 ಗ್ರಾಮಷ್ಟು ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ಚೆನ್ನಾಗಿ ಕಾಯಬೇಕು. ನೋಡಿ, ಎಣ್ಣೆ ಚೆನ್ನಾಗಿ ಕಾಯಬೇಕು. ಕಾಯಕ್ಕಿಟ್ಟಿದ್ದೀನಿ ನೋಡಿ. ಯಾರು ಚಿಕನ್ನ ಇಷ್ಟಪಡಲ್ಲ ಹೇಳಿ ಫ್ರೆಂಡ್ಸ್? ಅದರಲ್ಲೂ ಬಿರಿಯಾನಿ ಅಂದರೆ ಬಿರಿಯಾನಿ ಲವರ್ಸ್, ನಮ್ಮ ಮನೆಯಲ್ಲಂತೂ ಎಲ್ಲರೂ ಬಿರಿಯಾನಿ ಲವರ್ಸೇ. ಸೊ ಈಗ ಎಣ್ಣೆ ಕಾದಿದೆ. ಈಗ ಕಸೂರಿ ಮೇಥಿ, ಏಲಕ್ಕಿ, ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆ ಅವಿದ್ರೂ ಸಹ ನೀವು ಹಾಕ್ಕೊಳ್ಳಿ. ಅದ್ರ ಜೊತೆಗೆ 2 ಹಸಿ ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ ಫ್ರೆಂಡ್ಸ್. ನೋಡಿ, ನೆಕ್ಸ್ಟು ಪುದೀನ ಒಂದು ಸ್ವಲ್ಪ ಹಾಕ್ಕೊಂಡು ಒಂದು ಕಪ್ಪಷ್ಟು. ಈಗ ಪುದೀನ ಒಂದು ಪರಿಮಳ ಅನ್ನೋದು ತುಂಬ ಚೆನ್ನಾಗಿ ಬರ್ತಾ ಇದೆ. ಚೆನ್ನಾಗಿ ಅದನ್ನು ಡ್ರೈ ರೋಸ್ಟ್ ಮಾಡಬೇಕು, ಫ್ರೈ ಮಾಡಬೇಕು, ರೋಸ್ಟ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ನಂತರ ನಾವು ಒಂದು 2 ದಪ್ಪ ಗಾತ್ರದ ಒಂದು 2 ಈರುಳ್ಳಿಯನ್ನು ಸಣ್ಣಗೆ ಹಚ್ಕೋಬೇಕು. ಅದನ್ನು ಈಗ ಹಾಕ್ಕೊಂಡು ಅದನ್ನು ಅಷ್ಟೇ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ನಮಗೆ ಗೋಲ್ಡನ್ ಬ್ರೌನ್ ಆಗಬೇಕು, ಆ ಥರ ಒಂದು ಕಲರ್ ಶೇಪ್ ಬರೋವರೆಗೂ ಚೆನ್ನಾಗಿ ಅಂದರೆ ರೋಸ್ಟ್ ಮಾಡಬೇಕಾಗುತ್ತೆ. ಹಸಿ ವಾಸನೆಯೂ ಹೋಗುತ್ತೆ. ಮತ್ತು ನಾವು 1.5 kg ಚಿಕನ್ಗೆ 1 ಕಪ್ಪಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ನ ನಾವಿಲ್ಲಿ ತೊಗೊಂಡಿದ್ದೀವಿ. ಸೊ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಎಲ್ಲ ಫ್ರೈ ಮಾಡಬೇಕು ಚೆನ್ನಾಗಿ. ನೋಡಿ, ಎಣ್ಣೆ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗುತ್ತೆ ಮತ್ತು ಎಣ್ಣೆನೂ ಸೈಡಲ್ಲಿ ಬಿಡುತ್ತೆ. ಅಲ್ಲಿವರೆಗೂ ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ ಬಿರಿಯಾನಿ ಶುಂಠಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಅನ್ನೋದು. ನಂತರ ನಾವು ಚೆನ್ನಾಗಿ ಕಲಿಸ್ತಾ ಇರಬೇಕು, ಕೈ ಬಿಡಬಾರ್ದು, ಇಲ್ಲಾಂದರೆ ತಳ ಇಟ್ಬಿಡುತ್ತೆ. ಸೊ ಹಾಗಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ನಂತರ ಈಗಾಗಲೇ ನಾವು ಮ್ಯಾರಿನೇಟ್ ಮಾಡಿರ್ತಕ್ಕಂತಹ ಒಂದು ಚಿಕನ್ನು, ಆಗಲೇ ನಾವು ಚಿಕನ್ನ ನೆನೆಸಿ 1 ಅವರು ಆಗಿದೆ. ಸೊ ಹಾಗಾಗಿ ನಾವು ಚಿಕನ್ನ ರೆಡಿ ಮಾಡ್ಕೊಬಂದು ಒಂದು ಪಕ್ಕದಲ್ಲಿ ಇಟ್ಕೋಬೇಕು. ಈಗ ಸ್ವಲ್ಪ ಗರಂ ಮಸಾಲ, ನಂತರ ಗರಂ ಮಸಾಲಾನ ಹಾಕಬೇಕು. ಅದು ಹಾಕಿದ ತಕ್ಷಣ ಅಚ್ಕಾರದ ಪುಡಿ ಈಗಾಗಲೇ ಹಾಕಿದ್ದೀವಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಸ್ವಲ್ಪ ಅಚ್ಕಾರದ ಪುಡಿನ ಹಾಕ್ಕೊಳ್ಳಿ. ನಾವು 1.5 ಸ್ಪೂನಷ್ಟು ಮತ್ತೆ ತೊಗೊಂಡಿದ್ದೀನಿ. ಮತ್ತು 1-2 ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡು ಒಂಚೂರಷ್ಟೇ ಅದಕ್ಕೇ ಕಲರ್ ಸಹ ನೀವು ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ನೀವು ಅರಿಶಿನ ಬೇಕಾದ್ರೂ ಹಾಕ್ಕೋಬೋದು, ಅದು your choice. So ಹಾಗಾಗಿ ಇವಾಗೆಲ್ಲ ಮಸಾಲೆಗಳನ್ನ ನೀಟಾಗಿ ಹುರ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಈಗ ಮ್ಯಾರಿನೇಟ್ ಮಾಡಿದ ಚಿಕನ್ನ ನಾವಿಲ್ಲಿ ತಗೊಳ್ತಾ ಇದ್ದೀವಿ. ನಾವೀಗ 1.5 kgಯಷ್ಟು ಚಿಕನ್ನ ತಗೊಂಡು ನೀಟಾಗಿ ಈ ಮಸಾಲೆ ಎಲ್ಲ ಹಿಡಿಯೋ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಒಂದು ಒಳ್ಳೆ ಮಿಕ್ಸನ್ನು ಕೊಡೋಣ. ನೋಡಿ, ಈಗ ನೀಟಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಚೆನ್ನಾಗಿ ಈ ಒಂದು ಚಿಕನ್ ಅನ್ನೋದು ಬೇಯ್ತಾ ಇದೆ. ನೋಡಿ, ಚೆನ್ನಾಗಿ ಈ ಮಸಾಲೆ ಅನ್ನೋದು ಹಿಡಿಬೇಕು. ಈ ಗರಂ ಮಸಾಲ, ಅಚ್ಕಾರದ ಪುಡಿ, ಧನಿಯಾ ಪುಡಿ ಎಲ್ಲನೂ ಅಷ್ಟೇ ಹಿಡಿಯುತ್ತೆ ಚೆನ್ನಾಗಿ ನೀಟಾಗಿ. ಈಗ ಟೊಮೆಟೊ ಒಂದು 2 ಟೊಮೆಟೊನ ನಾನಿಲ್ಲಿ ತಗೊಂಡಿದ್ದೀನಿ, ಜಾಮೂನ್ ಟೊಮೆಟೊ. ಮತ್ತು ಒಂದು ಕಪ್ಪಷ್ಟು ಮೊಸರನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವೇ ನೋಡ್ಬೋದು, 1 ಕಪ್ಪಷ್ಟು ಮೊಸರು. ಮೊಸರು ಯಾಕಪ್ಪ ಹಾಕ್ತಾರೆ ಅಂದರೆ, ಮೊಸರು ಹಾಕೋದ್ರಿಂದ ಚಿಕನ್ ಅನ್ನೋದು ತುಂಬಾ ಸಾಫ್ಟ್ ಆಗುತ್ತೆ, ಅಂದರೆ ರಬ್ಬರಾಗಿ ಇರೋದಿಲ್ಲ, ತುಂಬ ಸಾಫ್ಟಾಗಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ 1 ಕಪ್ಪಷ್ಟು ಮೊಸರನ್ನು ಆ್ಯಡ್ ಮಾಡಿದ್ದೀವಿ ಫ್ರೆಂಡ್ಸ್.
ನಂತರ ಇದು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡಬೇಕು. ಸೊ ನಂತರ ಈ ಒಂದು ಕಡೆ ನಾವಿಲ್ಲಿ ಅಕ್ಕಿಯನ್ನು ತೊಳೆಯೋಕ್ಕೆ ಅಕ್ಕಿ ನೆನೆಸಿಟ್ಕೊಂಡಿದ್ದೀವಿ. ಅಕ್ಕಿ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಆದರೂ ನೆನೆಸ್ಕೊಳ್ಳಿ, ಆಗ ತುಂಬ ಚೆನ್ನಾಗಿ ಉದುರುದ್ರಾಗಿ ಅನ್ನ ಆಗುತ್ತೆ. ಸೊ ಈಗ ನಾನು 1.5 kg ಚಿಕನ್ಗೆ 1 kg ನಾವು ಅಕ್ಕಿನ ಹಾಕ್ತಾಯಿದ್ದೀವಿ. ಈಗಾಗಲೇ ಈ ಒಂದು ಮಸಾಲೆಯಲ್ಲೇ ನೀರಿನ ಅಂಶ ಅನ್ನೋದು ಇರುತ್ತೆ, ಯಾಕೆಂದರೆ ಮೊಸರು ಹಾಕಿದ್ದೀವಿ, ಅದೇ ಥರ ಈರುಳ್ಳಿ ಮಸಾಲೆ ಎಲ್ಲ ಹಾಕಿರೋದ್ರಿಂದ ಅದರಲ್ಲೂ ಸ್ವಲ್ಪ ನೀರು ಬಿಟ್ಕೊಂಡಿರುತ್ತೆ. ಸೊ ಹಾಗಾಗಿ ಅದರಲ್ಲೇ ನೀರಿನ ಅಂಶ ಇರುತ್ತೆ. ಈಗ ಅಕ್ಕಿ ಹಾಕಿದ ತಕ್ಷಣ ನೀಟಾಗಿ ಒಂದು ಒಳ್ಳೆ ಮಿಕ್ಸನ್ನು ಕೊಡೋಣ. ನಂತರ ನೋಡಿ, ಬಿಸಿನೀರು ಸಹ ಕಾಯಿಸಿಟ್ಕೊಂಡಿದ್ದೀವಿ, ಯಾಕೆಂದರೆ ಬೇಗ ರೆಡಿ ಆಗುತ್ತೆ ಬಿರಿಯಾನಿ ಅಂತ. ಸೊ ಹಾಗಾಗಿ ಇವಾಗ 1 kg ಅಕ್ಕಿ ಹಾಕಿರೋದ್ರಿಂದ ಈಗ 1 kg ಅಲ್ಲಿ 1 ಗ್ಲಾಸ್ ಅಥವಾ 1.5 ಗ್ಲಾಸಷ್ಟು ನೀರನ್ನ ಕಡಿಮೆ ಇಟ್ಕೊಳ್ಳಿ. ಆಗ ಉದುರುದ್ರಾಗಿ ಈ ಒಂದು ಬಿರಿಯಾನಿ ಅನ್ನೋದು ರೆಡಿಯಾಗುತ್ತೆ. ಯಾಕೆಂದರೆ ಅದರಲ್ಲಿ ಜಾಸ್ತಿ ನೀರಿನ ಅಂಶ ಇರುತ್ತೆ. ಕೊನೆಗೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಈ ಒಂದು ಲಾಸ್ಟಲ್ಲಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೀವು ಒನ್ಸ್ ಚೆಕ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಈಗ ಉಪ್ಪು ಖಾರ ಎಲ್ಲ ಒಂದ್ಸರಿ ಚೆಕ್ ಮಾಡಿಕೊಂಡು ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಈಗ ಕೊತ್ತಂಬರಿ ಸೊಪ್ಪನ್ನು ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಅದರ ಒಂದು ಫ್ಲೇವರ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೊ ಬೇಗನೆ ಚೆನ್ನಾಗಿರುತ್ತೆ. ಸೊ ಈಗೆಲ್ಲ ಆದಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 2 ವಿಷಲ್ಗೆ ಕುಕ್ಕರನ್ನು ಇಟ್ಕೊಳ್ಳಿ ಫ್ರೆಂಡ್ಸ್. ಆಗ ಬಿರಿಯಾನಿ ಅನ್ನೋದು ನಿಮಗೆ ರೆಡಿಯಾಗುತ್ತೆ. ನೋಡಿ, 2 ವಿಷಲ್ಲು ಈಗ ಆಗಿದೆ. ಸೊ ಈಗ ನಮ್ಮ ಚಿಕನ್ ಬಿರಿಯಾನಿ ಅನ್ನೋದು ರೆಡಿಯಾಗಿದೆ. ಸಂಡೇ ಸ್ಪೆಷಲ್ ಚಿಕನ್ ಬಿರಿಯಾನಿ ರೆಡಿಯಾಗಿದೆ. ನೋಡಿ, ಮೊಟ್ಟೆ ಪೆಪ್ಪರ್ ಡ್ರೈ ಮಾಡಿದ್ದಾಳೆ, ಪೆಪ್ಪರ್ ಫ್ರೈ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. Sunday special chicken biryani super yummy very tasty chicken biryani ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಸಂಡೇ ಹ್ಯಾಪಿಯಾಗಿರಿ ಫ್ರೆಂಡ್ಸ್. ಸೊ ನೋಡ್ಬೋದು ನೀವೇ, ವೆರಿ ಕಲರ್ಫುಲ್ ಆಗಿದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Thanks for watching. Bye.